ಹಲೋ ಸ್ನೇಹಿತರೆ, welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಅರ್ಜೆಂಟಲ್ಲಿ ಶುರು ಮಾಡ್ತಾ ಇರೋವಂಥದ್ದು. ಸೊ ಏನು ಅಂತಂದರೆ ಇವತ್ತು ಶ್ರೀರಾಮನವಮಿ. ಸೊ ಮೊದಲನೇದಾಗಿ ಎಲ್ಲರಿಗೂ ಶ್ರೀರಾಮನವಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ರಾಮನಿಗೆ ನಮ್ಮ ಒಂದು ಹಿಂದೂ ಸಂಪ್ರದಾಯದಲ್ಲಿ ವಿಶೇಷವಾದಂಥ ಸ್ಥಾನಮಾನ ಎಲ್ಲನೂ ಇದೆ. ಸೊ ಮರ್ಯಾದೆ ಪುರುಷೋತ್ತಮ, ರಘುರಾಮ ಅಂತ ಎಲ್ಲನೂ ಕೂಡ ಕರೀತಾರೆ ಶ್ರೀರಾಮ ದೇವರಿಗೆ. ಸೊ ಈ ಒಂದು ಪುಟ್ಟ ಹಬ್ಬನ ನಾನು ಕೂಡ ಆಚರಣೆ ಮಾಡ್ತಾ ಇದ್ದೀನಿ. ಸೊ ಏನು ಅಂತಂದರೆ ಇನ್ನೂ ಪೂಜೆ ಪ್ರಾಸೆಸ್ನ ಇನ್ನೂ ಶುರು ಮಾಡಿಲ್ಲ, ಇವಾಗ ಸ್ನಾನ ಆಯಿತು. ಸೊ ಏನು ಅಂತಂದರೆ ಸ್ವಲ್ಪ ಲೇಟಾಗಿ ಮಾಡ್ಕೊತಾ ಇದ್ದೀನಿ. ಸುಜಿತ್ ಇವತ್ತು result ಇದೆ, 10 ಗಂಟೆ ಅಷ್ಟರಲ್ಲಿ ಬನ್ನಿ ಅಂತ ಹೇಳಿದರು. ಇಲ್ಲೇ 10:15 ಆಗೋಗಿದೆ. ಸೊ ಮನೆಯವರು ಬೇರೆ ಇಲ್ಲ, ಬೆಳಗ್ಗೆನೇ ಊರಿಗೆ ಹೋದರು. ಯಾಕೆ ಅಂದರೆ ಮನೆ ಒಬ್ಬಳೇ ಇರೋದು ಸುಜಿತ್ತು, ನಾನು, ರೋಹಿತ್ ಕ್ಲೋಸ್. ರೋಹಿತ್ ಬಂದು ಕೋಚಿಂಗ್ ಕ್ಲಾಸ್ಗೆ ಹೋದ. ಸೊ ಮನೆಯವರು ಊರಿಗೆ ಹೋಗಿದ್ದಾರೆ. ಯಾಕೆ ಅಂದರೆ ಒಬ್ಬರು ತೀರ್ಕೊಂಡಿದ್ದಾರೆ. ಅಂದರೆ ನಮ್ಮ ಮನೆಯವರ, ಅಲ್ಲ ಸಾರಿ, ಅಮ್ಮವರ ಚಿಕ್ಕಪ್ಪ ತೀರ್ಕೊಂಡಿದ್ದಾರೆ. ಸೊ ಅದಕ್ಕೋಸ್ಕರ ಹೋದರು, ನೋಡ್ಕೊಂಬರ್ತೀನಿ, ಮಣ್ಣಿಗೆ ಹೋಗಿ ಬರ್ತೀನಿ ಅಂತ ಹೋದರು. ಸೊ ಅವ್ರದ್ದು ಇನ್ನೂ ಏನು ಸ್ನಾನ ಏನೂ ಆಗಿಲ್ಲ. ಸೊ ಅವರೇ ಹೋಗೋರು ರಿಸಲ್ಟ್ಗೆ. ಹೋಗಿ ನೀನು result ನೋಡ್ಕೊಂಬ ಸುಜಿತ್ತು, ಆಮೇಲೆ ಪೂಜೆ ಮಾಡ್ಕೊಬಂದು ಅಂತ ಅಂದರು. ಅದಕ್ಕೋಸ್ಕರ ಈ ಗಡಿ ಬಿಡಿನಲ್ಲಿ ಸ್ನಾನ ಮಾಡ್ಕೊಬಂದು ಪೂಜೆ ಏನು ಮಾಡ್ತಾಯಿಲ್ಲ, ಫಸ್ಟು result ನೋಡ್ಕೊಂಬಂದ್ಬಿಟ್ಟು ಆಮೇಲೆ ಪೂಜೆ ಎಲ್ಲ ಮಾಡ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಸೊ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಅಂದರೆ ದೇವ್ರ ನೈವೇದ್ಯಕ್ಕೆ ಏನೇನು ಮಾಡಬೇಕು ಎಲ್ಲನೂ ಕೂಡ ರೆಡಿ ಮಾಡಿ ಇಟ್ಟಿದ್ದೀನಿ. ಸೊ ಬಂದ ಮೇಲೆ ಮಾಡೋ ಅಂಥದ್ದು. ಇವಾಗ ಹೋಗ್ಬಿಟ್ಟು ಬಂದು ಆಮೇಲೆ ಸಿಗ್ತೀನಿ ಸ್ನೇಹಿತರೆ. ಇವಾಗ ಹೋಗಿ ಬಂದೆ, result ನೋಡ್ಕೊಂಡು ಬಂದಿದ್ದಾಯಿತು. ಅಲ್ಲೇ ಪಂಚಮುಖಿ ಆಂಜನೇಯ ದೇವಸ್ಥಾನ ಇದೆ. ಸೊ ಅಲ್ಲೂ ಹೋಗಿ ಸ್ವಾಮಿಗೊಂದು ನಮಸ್ಕಾರ ಹಾಕಿ ಒಳ್ಳೇದಾಯಿತು. ಸುಜಿತ್ಗೆ ಇವತ್ತು result ma'am Sunday ಇಟ್ಕೊಂಡಿದ್ದು, ಯಾಕೆಂದರೆ ಆಂಜನೇಯನ ದರ್ಶನ ಕೂಡ ಮಾಡ್ಕೊಂಬಂದ್ವಿ. ಸೊ ಮನೇಲಿ ಇನ್ನೂ ಪೂಜೆ ಆಗಿಲ್ಲ, ಇವಾಗ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ದೀನಿ.
ಮನೆಯವರು ಬಂದಮೇಲೆ ಅವ್ರನ್ನೂ ಸ್ನಾನಕ್ಕೆ ಕಳಿಸ್ಬೇಕು. ಒಟ್ಟಿಗೆ ಪೂಜೆಗೆ ರೆಡಿ ಮಾಡಿಬಿಡ್ತೀನಿ, ಒಟ್ಟಿಗೆ ಪೂಜೆ ಎಲ್ಲ ಮಾಡ್ಕೊಳ್ಳೋಣ. ಸೊ ಹಬ್ಬಕ್ಕೆ ಏನೇನೆಲ್ಲ ಮಾಡಿದ್ದೀನಿ ಇವತ್ತು ಹಬ್ಬದ ಊಟ ಅಂತ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಇವತ್ತು ಕಡಲೆಬೇಳೆ ಕೋಸಂಬರಿ. ಸೊ ಹಸಿದಲ್ಲ, ಹಸಿದು ಅಂತಂದರೆ ಸೌತೆಕಾಯಿ ಮತ್ತು ಕಡಲೆಬೇಳೆ ತೆಂಗಿನಕಾಯಿ ಎಲ್ಲ ಹಾಕಿ ಮಾಡ್ತೀವಲ್ಲ, ಅದು ಹಸಿ ಕೋಸಂಬರಿ. ಸೊ ಹಸಿದು ನಮ್ಮ ಮನೆಯವ್ರಿಗೆ ಇಷ್ಟ ಆಗಲ್ಲ, ಹಾಗಾಗಿ ಒಗ್ಗರಣೆದನ್ನು ನಾನು ತೋರಿಸ್ತಾ ಇದ್ದೀನಿ. ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಜೊತೆಗೆ ಕರಿಬೇವು ಸೊಪ್ಪು, ತೆಂಗಿನಕಾಯಿ ಸ್ವಲ್ಪ ಬೇಕಾಗುತ್ತೆ. ಸೊ ಇವಾಗ ಕಡಲೆಬೇಳೆನ ಒಂದು ಅರ್ಧ ಗಂಟೆ ಮುಂಚೆ ಒಂದೆರಡು ಸಲ ವಾಶ್ ಮಾಡಿ ನೆನೆಯೋದಕ್ಕೆ ಇಟ್ಟಿದ್ದೀನಿ. ಸೊ ಅದು ನೆಂದಿದ್ದಾಗಿದೆ ಒಂದು ಅರ್ಧ ಗಂಟೆ. ಅಂದರೆ ನಾನು ಹೇಳಿದ್ನಲ್ಲ, ಸುಜಿತ್ಗೆ result ನೋಡೋಕೆ ಹೋಗೋಕ್ಕೆ ಮುಂಚೆನೇ ಕಡಲೆಬೇಳೆನ ನೆನೆಸಿಟ್ಟು ಹೋಗಿದ್ದೆ. ಸೊ ಬರೋ ಅಷ್ಟರಲ್ಲಿ ಚೆನ್ನಾಗಿ ನೆಂದಿದೆ. ಇವಾಗ ನೀರೆಲ್ಲ ಅದನ್ನು ಶೋಧಿಸಿ ಇಟ್ಟಿದ್ದೀನಿ. ಇವಾಗ ಒಂದು ಬಾಣಲೆನ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು. ತುಂಬ ಎಣ್ಣೆ ಹಾಕ್ಕೊಬಾರ್ದು, ಯಾಕೆಂದರೆ ಈ ಕಾಳು ಆಯಿಲ್ನ ಜಾಸ್ತಿ ಅಬ್ಸರ್ವ್ ಮಾಡ್ಕೊಳ್ಳಲ್ಲ. ಹಾಗಾಗಿ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕ್ಕೊಳ್ಳೋಣ. ಸಾಸಿವೆ ಚಿಟ್ಕುಟ್ಟ ನಂತರ ಹಸಿರು ಮೆಣಸಿನ್ಕಾಯಿ ಜೊತೆಗೆ ಕರಿಬೇವು. ಸೊ ಇದು ಬೇಗ ಆಗೋಗುತ್ತೆ, ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಸೊ ಸಾಮಾನ್ಯವಾಗಿ ಈ ರೀತಿಯಾಗಿ ಮಾಡಿರೋದಿಲ್ಲ, ಸುಮಾರಷ್ಟು ನೋಡಿದ್ದೀನಿ ನಾನು. ಇದು ಒಂಥರ ಡಿಫ್ರೆಂಟು ಟೇಸ್ಟ್ ಕೊಡುತ್ತೆ. ನಮ್ಮ ಮನೆಯಲ್ಲಿ ಕಡಲೆಬೇಳೆ, ಹೆಸರುಬೇಳೆ ಇದನ್ನೆಲ್ಲ ಅಂದರೆ ಕೋಸಂಬರಿ ಇದೆಲ್ಲ ಮಾಡಿ ಬೇಜಾರಾದಾಗ ಸೊ ಈ ಟೈಪು ಕೂಡ ನಾನು ಮಾಡ್ತೀನಿ. ಇದು ನಮ್ಮ ಮನೆಯವ್ರಿಗೆ ತುಂಬ ಇಷ್ಟ ಆಗುತ್ತೆ. ಹಸಿದು ಮಾಡೋಕ್ಕಿಂತ ಈ ಥರದ್ದು ತುಂಬ ಇಷ್ಟ. ಹಸಿದು ಕೊಟ್ಟರೆ ಅವ್ರು ಅಷ್ಟೊಂದು ಲೈಕ್ ಮಾಡಲ್ಲ. ಸೊ ಹಂಗಾಗಿ ಈ ಥರ ಮಾಡ್ಕೊತಾ ಇದ್ದೀನಿ. ನೀವು ಅನ್ಕೋಬೋದು ದೇವ್ರ ನೈವೇದ್ಯಕ್ಕೆ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಇಡ್ತಾ ಇದ್ದೀರಾ ಅಂತ. ಸೊ ನಮ್ಮ ಮನೆಯಲ್ಲಿ ರೆಗ್ಯುಲರ್ ವ್ಯೂವರ್ಸ್ ಆದರೆ ಗೊತ್ತಿರುತ್ತೆ, ಪ್ರತಿ ಶನಿವಾರ ನಾವು ಅದು ಇದು ಅಂತ ಏನಿಲ್ಲ, ನಾವು ಏನು ಊಟ ಮಾಡೋದಕ್ಕೆ ಅಡುಗೆ ಮಾಡ್ತೀವೋ ಅದನ್ನು ದೇವರಿಗೆ ನೈವೇದ್ಯಕ್ಕಿಟ್ಟು ನಾವು ಊಟ ಮಾಡೋ ಅಂಥದ್ದು. ಹಾಗಾಗಿ ನಾವೆಲ್ಲನೂ ಇಟ್ಟು ಅಭ್ಯಾಸ ಇದೆ. ಸೊ ಹಾಗಾಗಿ ಈರುಳ್ಳಿದು ಕೂಡ ಇಡ್ತೀವಿ. ಗಣೇಶಂಗೆ ಮಾತ್ರ ನೈವೇದ್ಯಕ್ಕೆ ಈರುಳ್ಳಿ ಬೆಳ್ಳುಳ್ಳಿ ಇಡೋದಿಲ್ಲ. ಸೊ ಇದನ್ನು ಮಾತ್ರ ನಾವು ಪಾಲಿಸ್ಕೊಂಡು ಬಂದಿರೋ ಅಂಥದ್ದು. ಸೊ ಇವಾಗ ಹಸಿರು ಮೆಣಸಿನ್ಕಾಯಿ, ಕರಿಬೇವು, ಈರುಳ್ಳಿ ಎಲ್ಲ ಬಾಡಿಸಿದ್ದಾಯಿತು. ಇವಾಗ ನೀರನ್ನು ಶೋಧಿಸಿಟ್ಟಿರೋ ಅಂಥ ಕಡಲೆ ಬೇಳೆನ ಹಾಕ್ಕೊಂಡು ಬಾಡಿಸ್ಕೊತಾ ಇದ್ದೀನಿ. ತುಂಬ ಏನು ಬೇಯಿಸಬೇಕು ಅಂತ ಇಲ್ಲ, ಯಾಕೆ ಅಂತಂದರೆ ಕಡಲೆಬೇಳೆ ನೆಂದಿರೋದ್ರಿಂದ ತುಂಬ ಸಾಫ್ಟು, ಮೊದಲೇ ಬೇಗ ಬೆಂದೋಗುತ್ತೆ. ಸೊ ಬೇಗ ಬೇಯಿತು, ಒಗ್ಗರಣೆಯಲ್ಲೇ ಬೆಂದೋಗುತ್ತೆ ಇದು. ನೋಡಿ ಇವಾಗ ಈರುಳ್ಳಿ ಎಲ್ಲ ಕೆಂಪಗಾಗಿದೆ. ಇದಾದ ನಂತರ ನೀಟಾಗಿ ಕಡಲೆಬೇಳೆನ ಮಿಕ್ಸ್ ಮಾಡ್ಕೊಂಬಿಡೋದು ಅಷ್ಟೇನೆ. ಇದಕ್ಕೆ ಸ್ವಲ್ಪ ಬಾಡಿದ ಮೇಲೆ ಇದಕ್ಕೆ ಎಷ್ಟು ಬೇಕಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋ ಅಂಥದ್ದು. ಸೊ ಬೇಕಿದ್ದರೆ ನೀವು ಕೂಡ ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬ ಇಷ್ಟ ಆಗುತ್ತೆ ಮಕ್ಕಳಿಗೆ, ದೊಡ್ಡವ್ರಿಗೆ ಎಲ್ರಿಗೂ ಇಷ್ಟ ಆಗುತ್ತೆ. ಜೊತೆಗೆ ಏನಾದರೂ ಫಂಕ್ಷನ್ ಮಾಡಿದಾಗ ಅಥವಾ ಹಬ್ಬ ಹರಿದಿನಗಳಲ್ಲಿ ಸೈಡ್ ಡಿಶ್ ಆಗಿ ಬಡಿಸೋದಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ಉಸ್ಲಿ ಟೈಪಲ್ಲಿ ಇರುತ್ತಿದ್ದು ತುಂಬ ರುಚಿಯಾಗಿರುತ್ತೆ. ಸೊ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡೆ. ಇವಾಗ ಹಸಿ ತೆಂಗಿನಕಾಯಿ ತುರಿ, ಅಂದರೆ ಫ್ರೆಶ್ಶಾಗಿ ಆವಾಗ ತುರಿದು ಹಾಕಿದ್ರಂತೂ ತುಂಬ ಚೆನ್ನಾಗಿರುತ್ತೆ ರುಚಿ. ಸ್ವಲ್ಪ ತೆಂಗಿನಕಾಯಿ ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಇವಾಗ ನೋಡಿ ಉಪ್ಪು ಹಾಕಿ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡೆ. ಇದಕ್ಕೆ ಸ್ವಲ್ಪ ತೆಂಗಿನಕಾಯಿ ತುರಿ ಒಂದು ಹೋಳಷ್ಟು ಹಾಕಿದ್ರೂ ತೊಂದರೆ ಇಲ್ಲ, ತೆಂಗಿನಕಾಯಿ ಜಾಸ್ತಿ ಹಾಕಿದಷ್ಟು ರುಚಿಯಾಗಿರುತ್ತೆ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ, ಇದ್ರ ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು, ಸ್ವಲ್ಪ ಬೇಸಿಗೆ ಅಲ್ವಾ ಇವಾಗ, ಬೇಸಿಗೆ ಅಲ್ವಾ, ಸ್ವಲ್ಪ ತೆಂಗಿನಕಾಯಿ ತುರಿನ ಹಾಕಿದಾಗ ಸ್ವಲ್ಪ ಬಾಡಿಸ್ಬೇಕು. ಇಲ್ಲ ಅಂದರೆ ತೆಂಗಿನಕಾಯಿ ಹಾಕಿರೋದ್ರಿಂದ ಒಂದು ಸ್ವಲ್ಪ ಸ್ಮೆಲ್ ಬಂದ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಬಾಡಿಸ್ಕೋಬೇಕು ಒಗ್ಗರಣೆನಲ್ಲಿ. ಬಹಳಷ್ಟು ರೀತಿಯ ಪಲ್ಯಗಳು ಈ ಥರದ್ದೆಲ್ಲ ಶೇರ್ ಮಾಡ್ತಾ ಇರ್ತೀನಿ ನಿಮ್ಮ ಜೊತೆ. ಅಂದರೆ ನಮ್ಮ ಸೈಡಲ್ಲಿ ಏನೇನು ಮಾಡ್ತೀವಿ, ನಮ್ಮ ಮನೆಯಲ್ಲಿ ಅಮ್ಮ ಹೇಳ್ಕೊಟ್ಟಿರೋ ರೆಸಿಪೀಸು, ಅತ್ತೆ ಹೇಳ್ಕೊಟ್ಟಿರೋ ರೆಸಿಪೀಸು ಎಲ್ಲ ಕೂಡ ಶೇರ್ ಮಾಡ್ತಾ ಇರ್ತೀನಿ ನಿಮಗೆ.
ನೋಡಿ, ಒಂದು ಸಲ ಒಂದು ಕಡೆ ಕೋಸಂಬರಿ ರೆಡಿ ಆಯಿತು, ಒಂದು ಕಡೆ ಮಜ್ಜಿಗೆ ಕೂಡ ರೆಡಿ ಆಯಿತು ಪೂಜೆಗೆ. ಇನ್ನೇನಿದ್ರು ಒಂದು ಕಡೆ ಪಾನಕ ಕೂಡ ರೆಡಿಯಾಗಿದೆ. ಮೂರು ರೆಡಿ ಆಯಿತು. ಇನ್ನೇನು ಪೂಜೆ ಮಾಡ್ಕೋಬೇಕು. ರಾಮನವಮಿಯ ಪೂಜೆ ಸ್ನೇಹಿತರೆ ಆಯಿತು. ಸೊ ಮಜ್ಜಿಗೆ, ಕೋಸಂಬರಿ ಜೊತೆಗೆ ಪಾನಕ ಇಷ್ಟನ್ನು ಮಾಡಿ ಆಂಜನೇಯನ ಒಂದು ಫೋಟೋ ಅದನ್ನು ಕೂಡ ಇಟ್ಟು ಪೂಜೆ ಮಾಡಿದೆ. ಮನೆಯವರು ಈಗ ತಾನೇ ಬಂದರು, ಸೊ ಅವರು ಸ್ನಾನ ಮಾಡಿಕೊಂಡು ಪೂಜೆ ಮಾಡಿದ್ದೀವಿ ಇವತ್ತು ಶ್ರೀರಾಮನವಮಿ. ನವಮಿ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ಕುಲ್ಯಂ ರಾಮನಾಮಾವರಾನನೆ. ಓಂ ರಾಮದೂತಾಯೇ ನಮಃ. ಓಂ ರಾಕ್ಷಸಾರಾಯೇ ನಮಃ. ಓಂ ಗದಾಪಾಣಿಯೇ ನಮಃ. ಓಂ ಸಂಜೀವಿನಿಗಿರಿಧರನೇ ನಮಃ. ಓಂ ಲಕ್ಷ್ಮಣಪ್ರಾಣದಾತನೇ ನಮಃ. ಓಂ ಸುಗ್ರೀವಸಖನೇ ನಮಃ. ಓಂ ಅಂಜನಾಸುತ ಆಂಜನೇಯನೇ ನಮಃ. ಓಂ ತ್ರಿಲೋಕಗುರುವೇ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಪತಾಯೇ ನಮಃ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತೋ ಸರ್ವತೋಮುಖಂ ನೃಸಿಂಹಂ ಭೀಷಣಂ ಭದ್ರಂ ಮೃತ್ಯೋ ಮೃತ್ಯು ನಮಾಮ್ಯಹಂ. ಅಯೋಧ್ಯೆಯಿಂದ ತಂದಿರುವಂತಹ ಒಂದು ರಾಮದೇವರ ಮೂರ್ತಿನ ನಾನು ಇಲ್ಲಿ ಇಟ್ಟಿದ್ದೀನಿ. ಅಂದರೆ ಮಂಟಪ ಇದೆಯಲ್ಲ, ಅದ್ರ ಮೇಲೆ ಪ್ರತಿಷ್ಠಾಪನೆ ಮಾಡಿರೋವಂಥದ್ದು. ಇದು ಅಯೋಧ್ಯೆಯಿಂದ ನಮ್ಮ ತಂಗಿ ತಂದು ಕೊಟ್ಟಿದ್ದಂಥದ್ದು. ಸೊ ಈ ರೀತಿಯಾಗಿ ಶ್ರೀರಾಮನವಮಿ ಹಬ್ಬನ ಆಚರಣೆ ಮಾಡಿದ್ದಾಯಿತು. ಸೊ ಮನೆಯವ್ರು ಕೂಡ ಬಂದು ಪೂಜೆಗೆ ಎಲ್ಲ ರೆಡಿ ಮಾಡಿದ್ದೆ. ಸ್ನಾನ ಮಾಡ್ಕೊಂಬಂದು ದೇವ್ರ ಪೂಜೆ ಮಾಡಿದಂಥದ್ದು. ಸೊ ಮತ್ತೊಮ್ಮೆ ಎಲ್ಲರಿಗೂ ಶ್ರೀರಾಮನವಮಿಯ ಹಾರ್ದಿಕ ಶುಭಾಶಯಗಳು ಸ್ನೇಹಿತರೆ.
ಪೂಜೆ ಎಲ್ಲ ತುಂಬ ಸಿಂಪಲಾಗಿ ಮಾಡ್ಕೊಂಡಿದ್ದೀವಿ ಅಷ್ಟೇ. ನಿನ್ನೆ ಮೊನ್ನೆ ಎಲ್ಲ ಯುಗಾದಿ ಆಗಿತ್ತಲ್ವ, ಹಾಗಾಗಿ ಸಿಂಪಲಾಗಿ ಮಾಡ್ಕೊಂಡಿದ್ದೀನಿ. ಇನ್ನೂ ಒಂದು ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಸ್ನೇಹಿತರೆ, ಯಾಕೆಂದರೆ ಇದು ಒಂಥರ ವಿಶೇಷವಾದಂತಹ ರೆಸಿಪಿ ಅಂತಲೇ ಹೇಳ್ಬೋದು. ಏನು ಮಾಡ್ತಾಯಿದ್ದೀನಿ ಅಂತಂದರೆ, ಇವತ್ತು ಶ್ರೀರಾಮನವಮಿ ಪೂಜೆಗೇನು ಈ ರೆಸಿಪಿನ ನಾನು ಮಾಡ್ತಾಯಿಲ್ಲ, ಮಕ್ಕಳಿಗೋಸ್ಕರ ಮಾಡಿಕೊಡ್ತಾ ಇರೋವಂಥದ್ದು. ಇವತ್ತು ತೋರಿಸ್ತಾ ಇರೋ ರೆಸಿಪಿ ಬಂದು
ಕ್ಯಾರೆಟ್ ಒಬ್ಬಟ್ಟು, ಕ್ಯಾರೆಟ್ ಹೋಳಿಗೆ. ಸೊ ಹೇಗೆ ಮಾಡೋದು ತುಂಬ ಈಸಿ, ತೋರಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಸೊ ಮೈದಾ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ ಸ್ವಲ್ಪ. ಸಾಮಾನ್ಯವಾಗಿ ಮೈದಾ ಹಿಟ್ಟು ಜಾಸ್ತಿ ಉಪಯೋಗಿಸಲ್ಲ. ಸೊ ಈ ಥರ ಹೋಳಿಗೆ ಅಂತ ಎಲ್ಲ ಬಂದಾಗ ಮೈದಾ ಹಿಟ್ಟನ್ನು ಉಪಯೋಗಿಸ್ಲೇಬೇಕು. ಸ್ವಲ್ಪ ಮೈದಾ ಹಿಟ್ಟು, ಅದರ ಜೊತೆಗೆ 1.5 ಬೌಲಷ್ಟು ಚಿರೋಟಿ ರವೆನ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಸೊ ಇದಕ್ಕೆ ಒಂದು ಚಿಟಿಕೆಯಷ್ಟು ಉಪ್ಪನ್ನು ಕೂಡ ನಾನು ಸೇರಿಸ್ಕೋತೀನಿ. ಬೇರೆ ಹೋಳಿಗೆಗಳೆಲ್ಲ ತಣ್ಣಗಾದ್ಮೇಲೆ ಕ್ರಿಸ್ಪಿಯಾಗಿ ಇರುತ್ತೆ ಅಥವಾ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಸೊ ಕ್ಯಾರೆಟ್ ಹೋಳಿಗೆ ಅಂತ ಬಂದಾಗ ಸಾಫ್ಟ್ ಆಗಿಬಿಡುತ್ತೆ ಇದು. ತಣ್ಣಗಾದ ನಂತರ ಏನಾಗುತ್ತೆ ಅಂತಂದರೆ ಸ್ವಲ್ಪ ಎಳೆಯೋ ಥರ ಆಗಿಬಿಡುತ್ತೆ ಇದು, ರಬ್ಬರ್ ಟೈಪು. ಹಾಗಾಗಿ ತುಂಬ ಅಂದರೆ ಸಾಫ್ಟ್ ಆಗಿಬಿಡುತ್ತೆ ಸಿಕ್ಕಾಬಟ್ಟೆ ಅಂತ. ಸೊ ಅದಕ್ಕೋಸ್ಕರ ಏನು ಮಾಡಬೇಕು ಅಂದರೆ ಈ ಥರ ಹಸಿ ಹಿಟ್ಟಿಗೆ ಸ್ವಲ್ಪ 1-2 ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ನೀಟಾಗಿ ಎಲ್ಲ ಹಿಟ್ಟಿಗೂ ಮಿಕ್ಸ್ ಆಗೋ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಈ ಥರ. ಆಮೇಲೆ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ಈ ರೀತಿ ಮಾಡೋದ್ರಿಂದ ಒಬ್ಬಟ್ಟು ತಣ್ಣಗಾದ ಮೇಲೂ ಕೂಡ ಒಂಥರ ಹಿಟ್ಟಿಟ್ಟು ಥರ ಚಕ್ಲ ಥರ ಆಗಲ್ಲ, ಎಳೆಯೋ ಥರ ಆಗಲ್ಲ, ರಬ್ಬರ್ ಥರ ತುಂಬ ಚೆನ್ನಾಗಿರುತ್ತೆ. ಮುರಿದ್ರೆ ಪೀಸ್ ಆಗೋ ಥರನೇ ಇರುತ್ತೆ, ಚೆನ್ನಾಗಿರುತ್ತೆ. ಸೊ ನೋಡಿ, ಅದಕ್ಕೋಸ್ಕರ ಈ ಒಂದು ಟಿಪ್ಸ್ನ ಹೇಳಿರೋ ಅಂಥದ್ದು. ಇವಾಗ ನೀಟಾಗಿ ಮಿಕ್ಸ್ ಮಾಡಿಕೊಂಡು ನೀರನ್ನು ಹಾಕಿ ಕಲಿಸ್ಕೊತಾ ಇದ್ದೀನಿ. ಸೊ ಯಾವುದೇ ಒಬ್ಬಟ್ಟನ್ನ ಮಾಡಬೇಕಾದ್ರೂ ಕೂಡ ಕನಕ ಅನ್ನೋದು ತುಂಬ ಇಂಪಾರ್ಟೆಂಟು. ಕನಕ ತುಂಬ ನೀವು ತೆಳುವಾಗಿ ಕಲಿಸ್ಬಿಟ್ರೆ ಒಬ್ಬಟ್ಟು ತುಂಬ ಚೆನ್ನಾಗಿ ಬರಲ್ಲ. ಆ ಕನಕ ಎಲ್ಲ ಹೋಗಿ ಸೈಡಲ್ಲೆಲ್ಲ ನಿಂತಿರುತ್ತೆ. ಸೊ ಹಂಗಾಗಿ ಕನಕನ ಸ್ವಲ್ಪ ಗಟ್ಟಿಯಾಗಿ, ಗಟ್ಟಿಯಾಗಿ ಅಂದರೆ ಚಪಾತಿ ಹದದಲ್ಲ, ತೋರಿಸ್ತೀನಿ ನಾನು ನಿಮಗೆ. ತುಂಬ ತೆಳುವಾಗೂ ಬೇಡ, ತುಂಬ ಗಟ್ಟಿಯಾಗೂ ಬೇಡ. ಇವಾಗ ಚಿರೋಟಿ ರವೆ ಹಾಕಿರೋದ್ರಿಂದ ಒಂದು 2 ಅವರ್ ಅಂತೂ ಚೆನ್ನಾಗಿ ನೆನಿಬೇಕು. ಇನ್ನೂ ಜಾಸ್ತಿ ನೆಂದ್ರೂ ತೊಂದರೆ ಇಲ್ಲ, ಚೆನ್ನಾಗಿ ಬರುತ್ತೆ ಹೋಳಿಗೆ. ಸೊ ನೋಡಿ, ಈ ರೀತಿಯಾಗಿ ನೀಟಾಗಿ ಸ್ವಲ್ಪನೇ ನೀರು ಹಾಕ್ಕೊಂಡು, ನಾನು ಅರಿಶಿನ ಹಾಕೋದಿಲ್ಲ. ನಾನು ನಮ್ಮ ಮನೆಯಲ್ಲಿ ಒಬ್ಬಟ್ಟಿಗೆಲ್ಲ ಅರಿಶಿನ ಹಾಕಿ ನಮಗೆ ಅಭ್ಯಾಸ ಇಲ್ಲ. ಸೊ ಅತ್ತೆ ಕೂಡ ಹೀಗೆ ಮಾಡೋದು, ನಮ್ಗೆ ಇಷ್ಟ ಆಗಲ್ಲ ಏನೋ ಹಳದಿ ಹಾಕಿದ್ರೆ. ಸೊ ಹಂಗಾಗಿ ನಾನು ಯಾವುದೇ ಹೋಳಿಗೆ ಮಾಡಿದ್ರು ಕೂಡ ನಾನು ಹೀಗೆ ಮಾಡ್ಕೋತೀನಿ. ಸೊ ನೀಟಾಗಿ ಕಲಿಸ್ಕೋತಾ ಇದ್ದೀನಿ. ಸ್ವಲ್ಪ ನೀಟಾಗಿ ಕಲಸಿ ಆಯಿಲ್ ಹಾಕಿ, ಆಯಿಲು ಏನು ನಾನು ತುಂಬ ಹಾಕಲ್ಲ. ಸೊ 1-2 ಸ್ಪೂನ್ ಹಾಕಿ ಕಲಸಿಟ್ಕೊಂಡಿದ್ದೀನಿ. ಮತ್ತೆ ಇನ್ನೊಂದು 2 ಸ್ಪೂನಷ್ಟು ಹಾಕಿ ನೆನೆಯೋದಕ್ಕೆ ಇಡ್ತೀನಿ. ಸೊ ಬೆಳಗ್ಗೆನೇ ಇದನ್ನು ನಾನು ಅಂದರೆ ಸುಜಿತ್ ಸ್ಕೂಲ್ ಹತ್ರ ಹೋಗೋಕ್ಕೆ ಮುಂಚೆನೇ ನಾನು ಇದನ್ನು ಕಲಸಿ ನೆನೆಯೋದಕ್ಕೆ ಇಟ್ಟೋಗಿದ್ದೆ. ಹಾಗಾಗಿ ತುಂಬ ಚೆನ್ನಾಗಿ ನೆಂದಿತ್ತು ಹಿಟ್ಟು. ನೋಡಿ, ಇವಾಗ ನೀಟಾಗಿ ಈ ಥರ ನಾದಿ ನಾದಿ ಸ್ವಲ್ಪ ಕಲಿಸ್ಬೇಕು ಹಿಟ್ಟನ್ನು. ಬೇಗ ನೆನಿಬೇಕು ಅಂತಂದರೆ ಚೆನ್ನಾಗಿ ಕೈಯಲ್ಲಿ ತುಂಬ ಸಾಫ್ಟಾಗಿ ಕಲಸ್ಬೇಕಾದ್ರೇ ತುಂಬ ಸಾಫ್ಟಾಗಿ ಈ ಥರ ಕಲಿಸ್ಬಿಟ್ರೆ ಸೊ ತುಂಬ ನೆನೆಯೋಷ್ಟು ಅವಶ್ಯಕತೆ ಇರೋದಿಲ್ಲ. ನಾವು ಕಲಿಸ್ಬೇಕಾದ್ರೇ ಈ ಥರ ಹಿಟ್ಟನ್ನು ಚೆನ್ನಾಗಿ ಇದು ಮಾಡಬೇಕು, ಅಂದರೆ ಹೊಂದಿಸ್ಬೇಕು. ಸೊ ಆಯಿತು, ಇವಾಗ ಇನ್ನೊಂದು ಸ್ವಲ್ಪ ಎಣ್ಣೆನ ಹಾಕಿ ಇವಾಗ ಮುಚ್ಚಿಟ್ಬಿಡ್ತೀನಿ. ಅದು ಒಂದು ಕಡೆ ರೆಡಿ ಆಯಿತು. ಇನ್ನೊಂದು ಕಡೆ ಒಂದು 1/4 ಕೆ ಜಿಯಷ್ಟು ಕ್ಯಾರೆಟ್ನ ತೊಗೊಂಡಿದ್ದೀನಿ. ಒಂದು 1/4 ಕೆ ಜಿಯಷ್ಟು ಕ್ಯಾರೆಟ್ನ ನೀವು ತೊಗೊಂಡ್ರೆ ಒಂದು ಏನಿಲ್ಲ ಅಂದರೂ ದೊಡ್ಡ ದೊಡ್ಡ ಒಬ್ಬಟ್ಟು ಮಾಡೋದಾದರೆ ನಿಮಗೆ ಒಂದು 10ರಿಂದ 11 ಆಗುತ್ತೆ ಹೋಳಿಗೆ. ಸೊ ಚಿಕ್ಕದಾಗಿ ಮಾಡ್ತೀನಿ ಅಂತ ಅಂದರೆ ಒಂದು ಆರಾಮಾಗಿ ಒಂದು 15 ಆಗುತ್ತೆ. ನಿಮಗೆ ಗೊತ್ತೇ ಇದೆ, ನಾನು ನಮ್ಮ ಮನೆಯಲ್ಲಿ ಒಬ್ಬಟ್ಟು ಯಾವುದೇ ಒಬ್ಬಟ್ಟು ಮಾಡಿದ್ರೂ ಕೂಡ ದೊಡ್ಡ ದೊಡ್ಡ ಒಬ್ಬಟ್ಟುಗಳನ್ನೇ ನಾನು ಮಾಡೋದು. ಸೊ ನನಗೇನೋ ಅದು ಅಭ್ಯಾಸ, ಎಷ್ಟೇ ಆದರೂ ನಾನು ದೊಡ್ಡ ದೊಡ್ಡ ಒಬ್ಬಟ್ಟುಗಳನ್ನೇ ಮಾಡ್ಕೋತೀನಿ. ಇವಾಗ ಕ್ಯಾರೆಟ್ನ ತೊಗೊಂಡಿದ್ದೀನಿ. ಸೊ ಬೇಕಿದ್ದರೆ ನೀವು ಇದನ್ನು ಮಿಕ್ಸಿ ಜಾರಲ್ಲಿ ಚಿಕ್ಕದಾಗಿ ಕಟ್ ಮಾಡಿ ನೀವು ಪೌಡ್ರು ಮಾಡ್ಕೋಬೋದು. ಅಥವಾ ನನಗೆ ಹೇಳೋ ಪ್ರಕಾರ ನೋಡಿದ್ರೆ ತುರಿದು ನೀವು ಮಿಕ್ಸಿನಲ್ಲಿ ಒಂದೆರಡು ಸುತ್ತು ಆಡಿಸ್ಕೊಂಡ್ರೆ ಬೆಸ್ಟ್ ಅಂತ ಅನಿಸುತ್ತೆ. ಕೆಲವೊಂದು ಸಲ ಕ್ಯಾರೆಟು ತುಂಬ ಬಲ್ತಿದ್ರೆ ಏನಾಗುತ್ತೆ ಅಂದರೆ ಮಿಕ್ಸಿನಲ್ಲಿ ನಿಮಗೆ ಸರಿಗೆ ಪೌಡ್ರ್ ಆಗೋದಿಲ್ಲ. ಯಾಕೆಂದರೆ ಹೋಳಿಗೆ ಮಾಡಬೇಕಾದ್ರೆ ಅದು ಕಿತ್ತೋಗುತ್ತೆ ಹೋಳಿಗೆ ಬಂದು. ಹಾಗಾಗಿ ಅದಕ್ಕಿಂತ ಇದು ಬೆಸ್ಟ್ ಅಂತ ಅನಿಸುತ್ತೆ. ತುರಿದು ಬಿಟ್ಟು ಒಂದು ಹೀಗೆ ಕೂಡ ಮಾಡ್ಬೋದು. ಸಾಫ್ಟಾಗಿ ಬೇಕು, ತುಂಬ ಸಾಫ್ಟಾಗಿ ಬೇಕು, ಚೆನ್ನಾಗಿ ಬರಬೇಕು ಅಂತಂದರೆ ಇದನ್ನು ಒಂದೆರಡು ಸುತ್ತು ಮಿಕ್ಸಿ ಜಾರ್ನಲ್ಲಿ ಆಡಿಸ್ಕೊಂಡು ಸೈಡಲ್ಲಿ ಇಟ್ಕೋಬೋದು. ಸೊ ನೋಡಿ, ನಾನು ಕೂಡ ಮಿಕ್ಸಿ ಜಾರಲ್ಲಿ ಒಂದೆರಡು ಸುತ್ತು ಆಡಿಸಿ ಇಟ್ಕೊಂಡಿದ್ದೀನಿ. ಸೊ ಡ್ರೈ ಫ್ರೂಟ್ಸ್ ಏನೇನು ತೊಗೊಂಡಿದ್ದೀನಿ ಅಂತಂದರೆ ಒಂದು 10 ಬಾದಾಮಿ, ಒಂದು 10 ಗೋಡಂಬಿನ ಹುರಿದು ತಣ್ಣಗೆ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಒಂದೇ ಒಂದು ಚಿಕ್ಕ ಬೌಲಲ್ಲಿ ಕೊಬ್ಬರಿ, ಒಣ ಕೊಬ್ಬರಿ ತೊಗೊಂಡಿದ್ದೀನಿ. ಮತ್ತು ಒಂದು 6 ಸ್ಪೂನಷ್ಟು ಚಿರೋಟಿ ರವೆನ ತೊಗೊಂಡಿದ್ದೀನಿ. ಅದನ್ನು ಕೂಡ ನಾನು ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ, ಚಿರೋಟಿ ರವೆನೂ ಮತ್ತು ಡ್ರೈ ಫ್ರೂಟ್ಸು. ಈ ಡ್ರೈ ಫ್ರೂಟ್ಸ್ ಜೊತೆಗೆ ಒಂದು 3-4 ಏಲಕ್ಕಿ ಕೂಡ ನಾನು ಹಾಕಿ ಗ್ರೈಂಡ್ ಮಾಡ್ಕೊಳ್ಳೋ ಅಂಥದ್ದು. ಸೊ ಇದೆಲ್ಲ ಹಾಕೋದ್ರಿಂದ ಒಬ್ಬಟ್ಟು ತುಂಬ ಟೇಸ್ಟಿಯಾಗಿ ಬರುತ್ತೆ. ಸೊ ನಿಮಗಿದು ಬಾದಾಮಿ ಗೋಡಂಬಿ ಇಲ್ಲ ಅಂದರೆ ನಿಮಗೆ ಮಾರ್ಕೆಟ್ಗಳಲ್ಲಿ ಬಾದಾಮ್ ಪೌಡ್ರು ಬರುತ್ತೆ ನೋಡಿ, ನಾವು ಸಾವಿಗೆ ಪಾಯಸಕ್ಕೆಲ್ಲ ಹಾಕ್ತೀವಲ್ಲ, ಆ ಪೌಡ್ರು ಸಿಕ್ಕಿದ್ರೂ ತೊಂದರೆ ಇಲ್ಲ, ಅದನ್ನು ಹಾಕ್ಕೊಂಡು ನೀವು ಮಾಡ್ಕೋಬಹುದು. ಸೊ ನಾನಿವಾಗ ಡ್ರೈ ಫ್ರೂಟ್ಸು ಮನೆಯಲ್ಲಿ ಯಾವಾಗಲೂ ಇದ್ದೇ ಇರುತ್ತೆ, ಹಾಗಾಗಿ ನಾನು ಅದನ್ನೇ ನಾನು ಫ್ರೈ ಮಾಡಿ ಪೌಡ್ರು ಮಾಡ್ಕೊತಾ ಇರೋವಂಥದ್ದು. ಏಲಕ್ಕಿ ಕೂಡ ಹಾಕ್ಕೊಂಡಿದ್ದೀನಿ. ಸೊ ನಾನಿವತ್ತು ಮಾಡ್ತಾ ಇರೋವಂಥದ್ದು ಒಬ್ಬಟ್ಟಿಗೆ ನಾನು ಸಕ್ಕರೆ ಯೂಸ್ ಮಾಡ್ತಾಯಿಲ್ಲ, ನಾನು ಬೆಲ್ಲದ ಕ್ಯಾರೆಟ್ ಹೋಳಿಗೆನ ಮಾಡ್ತಾ ಇರೋದು. ಸೊ ಕ್ಯಾರೆಟ್ ಹೋಳಿಗೆಗೆ ಬೆಲ್ಲ ಹಾಕಿದ್ರೆ ಚೆನ್ನಾಗಿ ಬರುತ್ತಾ ಅಂತ ಅನ್ಕೋತಿರ್ತೀರ, ಪರ್ಫೆಕ್ಟಾಗಿ ಸೂಪರಾಗಿ ಬರುತ್ತೆ. ಸಕ್ಕರೆಗಿಂತ ಬೆಲ್ಲ ಹಾಕಿ ಮಾಡಿ ನೋಡಿ, ತುಂಬ ರುಚಿಯಾಗಿ ಬರುತ್ತೆ. ಮತ್ತು ಶುಗರ್ ಇರೋರು ಕೂಡ ಆರಾಮಾಗಿ ಯೂಸ್ ಮಾಡ್ಬೋದು. ಸೊ ಸಕ್ಕರೆ ಹಾಕಿದರೆ ನಾವು ತಿನ್ನೋಂಗಿಲ್ಲ ಅಂತ ಯೋಚನೆ ಮಾಡೋ ಅಂಥ ಪ್ರಮೇಯನೇ ಇಲ್ಲ. ಸೊ ಆರ್ಗ್ಯಾನಿಕ್ ಬೆಲ್ಲ ಇದ್ದರೆ ಅದನ್ನೇ ಕೂಡ ನೀವು ಯೂಸ್ ಮಾಡಿ ಹೋಳಿಗೆನ ಮಾಡ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. ತೋರಿಸ್ಕೊಡ್ತೀನಿ ನೋಡಿ. ಇವಾಗ ಡ್ರೈ ಫ್ರೂಟ್ಸ್ ಪೌಡ್ರು ಫೈನಾಗಿ ಪೌಡ್ರ್ ಆಗಬೇಕು. ಪೌಡ್ರ್ ಆಗಿದೆ ಇವಾಗ. ಯಾಕೆಂದರೆ ದಪ್ಪ ದಪ್ಪ ಮಾಡ್ಕೊಬಾರ್ದು, ತುಂಬ ದಪ್ಪನೂ ಬೇಡ, ತುಂಬ ಸಣ್ಣನೂ ಬೇಡ. ಅಂದರೆ ದಪ್ಪ ದಪ್ಪಕ್ಕೆ ಹಲ್ಲಲ್ಲೇ ಸಿಗ್ತಾ ಇರುತ್ತಲ್ಲ ಲಮ್ಸ್ ಥರ, ಆ ಥರ ಮಾಡ್ಕೊಂಬಿಡಿ. ಇವಾಗ ಕೊಬ್ಬರಿ ಕೂಡ ನಾನು ಪೌಡ್ರು ಮಾಡ್ಕೋತಾ ಇದ್ದೀನಿ ತರ್ತರಿಯಾಗಿ. ಸೊ ಇದ್ರ ಜೊತೆಗೇ ಡ್ರೈ ಫ್ರೂಟ್ಸ್ ಜೊತೆಗೇ ಅದನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡಿ ಒಂದು ಕಡೆ ಎತ್ತಿಟ್ಕೊಂಬಿಡಿ. ತುಂಬ ರೇಜ್ಕೆ ಇಲ್ಲ ಸ್ನೇಹಿತರೆ, ತುಂಬ ಈಸಿ. ಬೇಳೆ ಒಬ್ಬಟ್ಟು ಒಂದು ಟೇಸ್ಟ್ ಆದರೆ ಇದು ಅಂತೂ ಇನ್ನೂ ಅಲ್ಟಿಮೇಟ್ ಟೇಸ್ಟ್ ಅಂತಲೇ ಹೇಳ್ಬೋದು. ಸೊ ಟ್ರೈ ಮಾಡಿ, ನಿಮಗೇ ಗೊತ್ತಾಗುತ್ತೆ. ಇವಾಗ ಇವೆರಡನ್ನೂ ಮಿಕ್ಸ್ ಮಾಡಿ, ಏಲಕ್ಕಿ ಮೊದಲೇ ಹಾಕಿದ್ದೀನಿ, ಮಿಕ್ಸ್ ಮಾಡಿ ಇಟ್ಕೊಂಡೆ. ಸೊ ಇವಾಗ ಒಂದು ಪ್ಯಾನ್ ಇಟ್ಕೊಳ್ಳೋಣ. ಅದಕ್ಕೆ ಸ್ವಲ್ಪ ಒಂದು 3 ಸ್ಪೂನಷ್ಟು ತುಪ್ಪನ ಹಾಕೊಳ್ಳೋಣ. ಸ್ವಲ್ಪ ದಪ್ಪ ತಳದ ಪಾತ್ರೆನ ತೊಗೊಳ್ಳಿ. ಸೊ ಮೀಡಿಯಮ್ ಉರಿ ಇರಲಿ ಅಥವಾ ಸಣ್ಣ ಉರಿ ಇಟ್ಕೊಂಡಿರ್ರಿ. ಒಂದು 3 ಸ್ಪೂನಷ್ಟು ನಂದಿನಿ ತುಪ್ಪ. ನಾನು ಸುಮಾರು ಜನ ಕೇಳ್ತಾ ಇರ್ತೀರ, ಬೆಳ್ಳುಳ್ಳಿನ ಹಾಕ್ತೀರಾ ತುಪ್ಪಕ್ಕೆ, ಅದು ಸ್ವೀಟ್ಗೆ ಉಪಯೋಗಿಸ್ತೀರಾ ಅಂತ ಖಂಡಿತ ಇಲ್ಲ. ಈಗ ನೋಡ್ತಾ ಇದ್ದೀರಲ್ಲ, ಅರ್ಧ ಕೆ ಜಿಯಷ್ಟು ನಂದಿನಿ ತುಪ್ಪನ ನಾನು ತರಿಸಿ ಇಟ್ಕೊಂಡಿರ್ತೀನಿ. ದೇವ್ರ ನೈವೇದ್ಯಕ್ಕೆ ಪ್ರತಿ ವಾರ ಶನಿವಾರ ನಂಗೆ ಬೇಕೇ ಬೇಕಲ್ವ, ಹಾಗಾಗಿ ಅದು ಸಪ್ರೇಟ್ನ ನಾನು ತಂದು ಇಟ್ಕೊಂಡಿರ್ತೀನಿ. ಸೊ ಅನ್ನ ಸಾಂಬಾರು ಈ ಥರದಕ್ಕೆಲ್ಲ ಬೇರೆ ತುಪ್ಪನ ಮನೇಲಿ ಕಾಯಿಸಿರೋದನ್ನು ಉಪಯೋಗಿಸ್ಕೋತೀನಿ. ಇವಾಗ ತುಪ್ಪ ಹಾಕಿದ್ದೀನಿ. ತುಪ್ಪದ ಜೊತೆ ತುಪ್ಪ ಕಾಯಬೇಕು ಅಂತ ಏನಿಲ್ಲ, ಅದ್ರ ಜೊತೆ ಈ ಕ್ಯಾರೆಟನ್ನು ಏನು ಪೌಡ್ರ್ ಮಾಡ್ಕೊಂಡಿದ್ದೀವೋ ಅದನ್ನು ಹಾಕ್ಕೊಂಡಿದ್ದೀನಿ. ನೀರೆಲ್ಲ ಹಾಕುವಂಥ ಅವಶ್ಯಕತೆ ಇಲ್ಲ, ಯಾಕೆಂದರೆ ಕ್ಯಾರೆಟಲ್ಲೇ ಆದಷ್ಟು ನೀರಿರುತ್ತೆ. ಇದನ್ನು ತುಂಬ ಹುರಿಬೇಕು ಅಂತ ಏನಿಲ್ಲ, ಒಂದು 5ರಿಂದ ಒಂದು 7-8 ನಿಮಿಷ ಅಂತ ಅಂದ್ಕೊಂಬಿಡಿ ಟೈಮು. ಸೊ ಅಷ್ಟು ಫ್ರೈ ಮಾಡ್ಕೊಳ್ಳೋದು, ಅಷ್ಟರಲ್ಲೆಲ್ಲ ನೀರು ಡ್ರೈ ಆಗುತ್ತೆ. ನೋಡಿ, ನೋಡ್ತಾ ಇದ್ದೀರಲ್ಲ, ಬೇಗ ಆಗುತ್ತೆ ಸ್ನೇಹಿತರೆ. ಇದು ಪಾಕ ಬರಬೇಕು, ಕಾಯಬೇಕು, ಗಂಟೆಗಟ್ಟಲೆ ಪಾಕ ಬರೋವರೆಗೂ ಹುರಿಬೇಕು, ಆ ಥರ ಎಲ್ಲ ಮಾಡೋದಕ್ಕೆ ಹೋಗಬೇಡಿ. ಸೊ ತೋರಿಸ್ತೀನಿ ನಿಮಗೆ. ಡ್ರೈ ಫ್ರೂಟ್ಸ್ ಪೌಡ್ರು ಇದೆಲ್ಲ ಹಾಕಿದ ತಕ್ಷಣ ಇಮಿಡಿಯೇಟ್ ನಿಮಗೆ ಗಟ್ಟಿ ಆಗೋಗುತ್ತೆ, ಪಾಕ ಬಂದೋಗುತ್ತೆ. ಸೊ ಇವಾಗ ನಾನು ಬೆಲ್ಲ ಹಾಕ್ಕೋತಾ ಇದ್ದೀನಿ ನೋಡಿ. ಒಂದು ಬೌಲಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಒಂದು 1/4 kg ಕ್ಯಾರೆಟ್ಗೆ 1/4 kg ಬೆಲ್ಲಕ್ಕಿಂತ ಒಂದು ಸ್ವಲ್ಪ ಕಡಿಮೆನೇ ತೊಗೊಂಡಿದ್ದೀನಿ. ಆಲ್ರೆಡಿ ಕ್ಯಾರೆಟಲ್ಲಿ ಸ್ವೀಟ್ ಇರುತ್ತಲ್ವ, ಹಾಗಾಗಿ ಬೆಲ್ಲನ ನೋಡ್ಕೊಂಡು ಹಾಕ್ಕೊಳ್ಳಿ. ನೋಡಿ, ಈ ಬೌಲಲ್ಲಿ ಒಂದು ಬೌಲಷ್ಟು ಬೆಲ್ಲನ ತೊಗೊಂಡಿದ್ದೀನಿ. ಸೊ ನಿಮಗೆ ಶುಗರು ಈ ಥರದ್ದೆಲ್ಲ ಇಶ್ಯೂಸ್ ಇದೆ ಹೆಲ್ತಲ್ಲಿ ಅಂತಂದರೆ ಆರ್ಗ್ಯಾನಿಕ್ ಬೆಲ್ಲನ ಯೂಸ್ ಮಾಡಿ ಆರಾಮಾಗಿ ಮಾಡ್ಕೋಬೋದು. ಇವಾಗ ಬೆಲ್ಲ ಹಾಕಿದ ಮೇಲೆ ಸ್ವಲ್ಪ ನೀರು ಬಿಡೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಬೆಲ್ಲ ಹಾಕಿದ ಮೇಲೆ ನೀರು ಬಿಟ್ಟ ನಂತರ ನೋಡಿ, ನೀರೆಲ್ಲ ಬಿಟ್ಕೊಂಡಿದೆ. ಸೊ ಬೆಲ್ಲ ಕರಗಿದ ಮೇಲೆ ಇದೇನು ಪಾಕ ತೆಗಿಬೇಕು ಅಂತ ಇಲ್ಲ, ಒಂದು ಹದದಲ್ಲಿ ಮಾಡ್ಕೋಬೇಕು ನೀವು. ಇದನ್ನೇನಾದರೂ ಪಾಕ ಬರಲಿ ಅಂತ ಹೇಳ್ಬಿಟ್ಟು ನೀವು ಜಾಸ್ತಿ ಉರಿತಾ ಕೂತ್ಕೊಂಡ್ರೆ ಕ್ಯಾರೆಟು ಹೂರ್ಣ ಹೋಗಿ ನಿಮಗೆ ಹಲ್ವ ಆಗೋಗ್ಬಿಡುತ್ತೆ, ನೆನಪಿರಲಿ. ಸೊ ಹೋಳಿಗೆ ಮಾಡೋದಕ್ಕೆ ಬರಲ್ಲ. ಸೊ ನಾವು ಕಾಯಿ ಹೋಳಿಗೆನ ಹೇಗೆ ಮಾಡ್ಕೋತೀವಿ, ಸಾಫ್ಟಾಗಿ ಹೂರ್ಣ ಬರಬೇಕು, ಅದೇ ರೀತಿಯಾಗಿ ನಿಮಗೆ ಹೂರ್ಣ ರೆಡಿ ಆಗಬೇಕು. ನಾನು ತೋರಿಸ್ತಾ ಹೋಗ್ತೀನಿ ನೋಡಿ. ಬೆಲ್ಲ ಎಲ್ಲ ನೀಟಾಗಿ ಕರಗಬೇಕು. ಒಂದು 5 ನಿಮಿಷ ಈ ಥರ ಸಣ್ಣ ಉರಿನಲ್ಲಿ ಇಟ್ಕೊಂಡು ಕುದಿಸಿದ್ರೆ ಆಯಿತು. ಕ್ಯಾರೆಟ್ ನಿಮ್ಗೆ ಗೊತ್ತೇ ಇದೆ, ಬೇಗ ಬೆಂದೋಗುತ್ತೆ ಕ್ಯಾರೆಟು. ಇವಾಗ ನೋಡ್ತಾ ಇದ್ರೆ ಇದಕ್ಕೆ ಆಲ್ರೆಡಿ ನಾವು ಪೌಡ್ರು ಮಾಡಿ ಇಟ್ಕೊಂಡಿದ್ದೀವಲ್ವ, ಡ್ರೈ ಫ್ರೂಟ್ಸ್ ಪೌಡ್ರು, ಅದ್ರ ಜೊತೆಗೆ ಕೊಬ್ಬರಿ ಪೌಡ್ರು, ಇದನ್ನೆಲ್ಲ ಮಾಡಿ ಇಟ್ಕೊಂಡಿದ್ದೀವಲ್ವ, ಅದನ್ನು ಸೇರಿಸ್ಬೇಕಾಗತ್ತೆ. ಸ್ವಲ್ಪ ಕ್ಯಾರೆಟ್ ಬೇಯೋವರೆಗೂ ಈ ಥರ ಫ್ರೈ ಮಾಡ್ಕೊಳ್ಳಿ. ನೋಡಿ ನೋಡಿ, ಇವಾಗ ಆಲ್ಮೋಸ್ಟು ನೀರೆಲ್ಲ ಈ ಬೆಲ್ಲದ ಏನು ನೀರಿತ್ತು ನೋಡಿ, ಬೆಲ್ಲ ಹಾಕಿದಾಗ ನೀರು ಬಿಡುತ್ತೆ ನೋಡಿ, ಅದೆಲ್ಲ ಆಲ್ಮೋಸ್ಟ್ ಹಿಂಗಿದೆ. ಸೊ ಇದಾದ ಮೇಲೆ ನಾವು ಡ್ರೈ ಫ್ರೂಟ್ಸ್ ಪೌಡ್ರನ್ನ ಹಾಕ್ಕೋಬೇಕು. ಈ ರೀತಿಯಾಗಿ ಒಂಥರ ಶೈನಿಂಗ್ ಶೈನಿಂಗ್ ಬರಬೇಕು ನಿಮಗೆ. ಅಂದರೆ ಕ್ಯಾರೆಟು ಆ ಹಲ್ವಾ ಕೂಡ ನೋಡಿರ್ತೀರ, ಆಲ್ರೆಡಿ ನನ್ನ ಒಂದು ಚಾನಲ್ನಲ್ಲಿ ತೋರಿಸಿದ್ದೀನಿ ಅಂತ ಅನಿಸುತ್ತೆ. ಸೊ ಇದು ಕ್ಯಾರೆಟ್ ಹೋಳಿಗೆ ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ, ದೊಡ್ಡವ್ರಿಗೆ ಮಕ್ಕಳಿಗೆ ಎಲ್ಲರಿಗೂ ಕೂಡ. ಇವಾಗ ಡ್ರೈ ಫ್ರೂಟ್ಸ್ ಪೌಡ್ರು ಕೊಬ್ಬರಿ ಏನು ಮಾಡ್ಕೊಂಡಿದ್ದೆ ಅದನ್ನು ಈಗ ಸೇರಿಸಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದು ಮಿಕ್ಸ್ ಮಾಡಾದಮೇಲೆ ನೀಟಾಗಿ ಒಂದಕ್ಕೊಂದು ಮಿಕ್ಸ್ ಆಗೋ ಥರ ನೀಟಾಗಿ ಎಲ್ಲ ಒಂದು ಮಿಕ್ಸ್ ಮಾಡ್ಕೊಂಬಿಡಿ. ಇದಾದ ನಂತರ ಚಿರೋಟಿ ರವೆನ ನಾವು ಹುರಿದು ಇಟ್ಕೊಂಡಿದ್ದೀವಲ್ವ, ಯಾಕೆ ಚಿರೋಟಿ ರವೆನ ಹಾಕ್ತಾಯಿದ್ದೀವಿ ಅಂದರೆ, ಸೊ ಬೈಂಡಿಂಗ್ ಚೆನ್ನಾಗಿ ಬರುತ್ತೆ, ತೊಟ್ಟೋದಕ್ಕೆ ಹಗುರವಾಗಿ ತುಂಬ ಚೆನ್ನಾಗಿ ಬರುತ್ತೆ. ಸೊ ನೀವು ಚಿರೋಟಿ ರವೆನ ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ. ಚಿರೋಟಿ ರವೆ ಒಂದು 6 ಸ್ಪೂನಷ್ಟು ನಾನು ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ, ಸ್ವಲ್ಪ ಬೆಚ್ಚಗೆ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಅದನ್ನು ಕೂಡ ನಾನು ಸೇರಿಸ್ತಾ ಇದ್ದೀನಿ. ಇವಾಗ ಇದನ್ನು ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಹದ ಬರೋವರೆಗೂ ಚೆನ್ನಾಗಿ ಒಂದು ಸಣ್ಣ ಉರಿನಲ್ಲಿ ಇಟ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋದು. ಸೊ ತೆಂಗಿನಕಾಯಿ ಹೋಳಿಗೆ ಅಂತಂದರೆ ಸ್ವಲ್ಪ ಪಾಕ ಬರೋವರೆಗೂ ನಾವು ಕೈ ಆಡಿಸ್ತಾನೇ ಇರಬೇಕಾಗತ್ತೆ. ಸೊ ಇದಕ್ಕೆ ಅದು ಅವಶ್ಯಕತೆ ಇಲ್ಲ. ನೋಡ್ತಾ ಇದ್ದೀರಾ, ಆಲ್ರೆಡಿ ಗಟ್ಟಿಯಾಗಿದೆ. ಆಲ್ರೆಡಿ ಸುತ್ತಲೂ ನಮಗೆ ಈ ಥರ ತಳ ಬಿಡ್ತಾ ಇರುತ್ತೆ ನೋಡಿ. ನಿಮಗೆ ಗೊತ್ತಾಗುತ್ತೆ, ಒಂದು ಹದದಲ್ಲಿ ಮಾಡ್ತಾ ಮಾಡ್ತಾ ನಿಮಗೆ ಕಾಯಿ ಹೋಳಿಗೆ ಮಾಡಿರೋರ್ಗಾದರೆ ಖಂಡಿತ ಗೊತ್ತಾಗುತ್ತೆ. ಈ ಥರ ಒಂದು ಹದ ಬರುತ್ತೆ. ನಿಮಗೆ ಹಂಗೂ ಗೊತ್ತಾಗಲಿಲ್ಲ ಅಂತಂದರೆ ಸ್ವಲ್ಪ ನೀರು ಕೈನ ಮಾಡಿಕೊಂಡು ಹೂರ್ಣನ ಹಿಂಗೆ ಮುಟ್ಟಿ ನೋಡಿದ್ರೆ ನಿಮಗೆ ಕೈಗೆ ಅಂಟೋದಿಲ್ಲ. ಸೊ ಹಾಗಿದ್ದಾಗೇ ನೀವು ಇದನ್ನು ಆಫ್ ಮಾಡಿಬಿಡ್ಬೇಕು. ಇಲ್ಲಾಂದರೆ ಏನಾಗುತ್ತೆ, ಈ ಬಾಣಲೆ ಬಿಸಿಗೆನೇ ಈ ಪಾಕ ಇನ್ನೂ ಜಾಸ್ತಿ ಬಂದು ಇನ್ನೂ ಗಟ್ಟಿ ಆಗಿಬಿಡುತ್ತೆ ಕ್ಯಾರೆಟು ಹೂರಣ ಬಂದು. ಸೊ ನೋಡ್ತಾ ಇದ್ದೀರಾ, ಈ ರೀತಿಯಾಗಿ ಸಾಫ್ಟಾಗಿ ಹೂರಣ ರೆಡಿಯಾಗಬೇಕು. ಸೊ ನಿಮಗೆ ಆ ಹೂರಣ ಮಾಡಬೇಕಾದ್ರೇ ಗೊತ್ತಾಗ್ತಿರುತ್ತೆ ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸೊ ಬೇಳೆ ಹೋಳ್ಗೆಗಿಂತ ತುಂಬಾ ಈಸಿ, ತುಂಬ ರುಬ್ಬಬೇಕು ಅನ್ನೋದಿಲ್ಲ, ಏನಿಲ್ಲ, ಆರಾಮಾಗಿ ಕುದಿಸ್ಬೇಕು ಅನ್ನೋದೇನಿಲ್ಲ, ಆರಾಮಾಗಿ ಮಾಡ್ಕೋಬೋದು. ಸೊ ಒಂದೇ ಥರ ನಿಮಗೆ ಮಾಡಿ ಮಾಡಿ ಹೋಳಿಗೆಗಳು ಬೇಜಾರಾಗಿದೆ ಅಂದರೆ ಖಂಡಿತ ಮನೆಯಲ್ಲಿ ಹಬ್ಬ ಹರಿದಿನ ಫಂಕ್ಷನ್ನು, ಗೆಟ್ ಟುಗೆದರ್ ಫಂಕ್ಷನ್ನು ಈ ಥರ ಎಲ್ಲ ಇದ್ದಾಗ ಆರಾಮಾಗಿ ನೀವು ಮಾಡ್ಕೋಬೋದು. ನೋಡಿದ್ರಲ್ಲ, ಈಗ ಮುಟ್ಟಿ ನೋಡಿದೆ ನಾನು, ಕರೆಕ್ಟಾಗಿದೆ ಹದ. ಇವಾಗ ಇನ್ನೊಂದು 5 ನಿಮಿಷ ಈ ಥರ ಆಡಿಸ್ಬಿಟ್ಟು ನಾನು ಇದನ್ನು ಸ್ಟವ್ ಆಫ್ ಮಾಡ್ಕೋತೀನಿ. ನೋಡಿ, ಆಲ್ಮೋಸ್ಟ್ ರೆಡಿ ಆಗ್ತಾ ಬಂತು. ಸೊ ಇದೆಲ್ಲ ಮಿಕ್ಸ್ ಮಾಡಿದ ಮೇಲೆ ನಿಮಗೆ ಹೂರಣ ಈ ರೀತಿಯಾಗಿ ಸಿಗುತ್ತೆ. ಸೊ ಆದಷ್ಟು ಸಕ್ಕರೆನ ಅವಾಯ್ಡ್ ಮಾಡೋಣ, ಏಕೆ ಅಂತಂದರೆ ಆರೋಗ್ಯದ ದೃಷ್ಟಿಯಿಂದ. ಸೊ ಪೂಜೆ ಎಲ್ಲ ಆಗಿದೆ, ನಂತರ ನಾನು ಹೋಳಿಗೆ ಮಾಡ್ಕೊತಾ ಇರೋ ಅಂಥದ್ದು. ಅಂದರೆ ಹೇಳಿದ್ನಲ್ಲ, ನೈವೇದ್ಯಕ್ಕೆ ಏನು ಇಟ್ಟಿಲ್ಲ, ಬರೀ ಕೋಸಂಬರಿ ಜೊತೆಗೆ ಪಾನಕ ನೀರು ಮಜ್ಜಿಗೆನ ಇಟ್ಟಿದ್ದೀನಿ. ನೋಡ್ತಾ ಇದ್ದೀರಾ, ತಣ್ಣಗಾಗೋದಕ್ಕೆ ಇಟ್ಟಿದ್ದೆ, ಹೂರಣ ತಣ್ಣಗಾಗಿದೆ. ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ, ಉಂಡೆಗಳನ್ನ ನೋಡ್ತಾ ಇದ್ದೀರಾ, ನಾನು ಸ್ವಲ್ಪ ದಪ್ಪಗೆ ಕಟ್ಕೊಳ್ಳೋದು. ಸ್ವಲ್ಪ ದಪ್ಪ ದಪ್ಪಕ್ಕೆ ಕಟ್ಕೊಂಡ್ರೆ ಒಬ್ಬಟ್ಟು ಸ್ವಲ್ಪ ದೊಡ್ಡ ದೊಡ್ಡದಾಗಿ ಮಾಡೋದ್ರಿಂದ ದಪ್ಪ ದಪ್ಪಕ್ಕೆ ಕಟ್ಕೋತಾ ಇದ್ದೀನಿ. ಇದು ನನಗೆ ಒಂದು 11 ಹೋಳಿಗೆಗಳಾಗಿದೆ, ಒಂದು 1/4 kg ಕ್ಯಾರೆಟ್ಗೆ. ಸೊ ಒದಗಲ್ಲ ಇದು, ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕು. ನೀವು ಜಾಸ್ತಿ ಜನ ಇದ್ದೀರಾ ಅಂತ ಅಂದರೆ ಒಂದು ಅರ್ಧ kg ಅಷ್ಟು ಹಾಕ್ಕೊಂಡ್ರೆ ಒಂದು 20ರಿಂದ ಒಂದು 25 ಹೋಳಿಗೆಗಳಾಗುತ್ತೆ. ಅಂದರೆ ಚಿಕ್ಕ ಚಿಕ್ಕದು ಮಾಡಿಕೊಂಡ್ರೆ ಅಷ್ಟಾಗುತ್ತೆ. ನೋಡಿ, ಫೈನಲಾಗಿ ಎಲ್ಲ ನಾನು ಉಂಡೆಗಳನ್ನ ಮಾಡಿಕೊಂಡು ಈ ಥರ ಪ್ಲೇಟಲ್ಲಿ ಇಟ್ಕೊಂಡಿದ್ದೀನಿ. ನಾನು ಯಾವುದೇ ಕೈಗೆ ತುಪ್ಪ ಎಣ್ಣೆ ಏನನ್ನೂ ಹಚ್ಕೊಂಡಿಲ್ಲ, ಹಾಗೆ ಉಂಡೆ ಮಾಡಿದ್ದೀನಿ. ಅಷ್ಟು ಪರ್ಫೆಕ್ಟಾಗಿದೆ. ಅಂದರೆ ಹೂರಣ ಕೈಗೇನು ಅಂಟೇ ಇಲ್ಲ ನನಗೆ, ಅಷ್ಟು ಚೆನ್ನಾಗಿ ಬಂದಿದೆ. ಬನ್ನಿ, ಇವಾಗ ಇದು ರೆಡಿ ಆಯಿತು ಹೂರಣ. ಇವಾಗ ಹೋಳಿಗೆಗಳನ್ನ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಹಿಟ್ಟಂತೂ ತುಂಬ ಚೆನ್ನಾಗಿ ಕನಕ ಸಾಫ್ಟಾಗಿ ನೆಂದಿದೆ. ಇವಾಗ ಒಂದೊಂದೇ ಉಂಡೆಗಳನ್ನ ಇಟ್ಕೊಂಡು ಸಾಫ್ಟಾಗಿ ತೊಟ್ಕೊಂಡು ಬೇಯಿಸ್ಕೊಂಡ್ರೆ ಆಯಿತು. ಇದ್ರ ಮೇಲೆ ನಿಮಗೆ ಬೇಕಿದ್ರೆ ಪೇಪರ್ನು ಕೂಡ ಹಾಕ್ಕೊಂಡು, ಅಂದರೆ ಸ್ಯಾರಿ ಕವರ್ ಬರುತ್ತೆ ನೋಡಿ, ಅದನ್ನು ಹಾಕ್ಕೊಂಡು ಬೇಕಾದರೆ ಹೋಳಿಗೆಗಳನ್ನ ತೊಟ್ಕೋಬೋದು. ಇಲ್ಲ ಅಂತಂದರೆ ಹಾಗೆ ಕೈಯಲ್ಲಿ ತೊಟ್ಕೋಬೋದು. ಸೊ ಇವತ್ತು ನಾನೇನು ಜಾಸ್ತಿ ಮಾಡ್ತಾ ಇಲ್ವಲ್ಲ, ಹಾಗೆ ಕೈಯಲ್ಲೇ ತೊಟ್ಟೋದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬ ರುಚಿಯಾಗಿರುತ್ತೆ, ಟ್ರೈ ಮಾಡಿ ನೋಡಿ. ಬೇಕಿದ್ರೆ ಟ್ರೈ ಮಾಡಿಬಿಟ್ಟು ಹೇಗೆ ಬಂತು ಕ್ಯಾರೆಟ್ ಹೋಳಿಗೆ ಅಂತ ತಿಳಿಸಿ. ಇವಾಗ ನಾನೇನು ಬಾಳೆ ಎಲೆ ಏನು ಉಪಯೋಗಿಸಿಲ್ಲ. ನಾನಿವಾಗ ಒಬ್ಬಟ್ಟು ಕವರ್ಗಳನ್ನ ಈ ಥರ ತಟ್ಟೋದಕ್ಕೆ ಇಟ್ಕೊಂಡಿದ್ದೀನಿ. ಸೊ ನಮಗೆ ಇವಾಗ ನಮ್ಮ ತೋಟ ಎಲ್ಲ ದೂರ ದೂರ ಇರೋದ್ರಿಂದ ಸದ್ಯಕ್ಕೆ ನಮಗೇನು ಬಾಳೆ ಎಲೆ ಸಿಗಲ್ಲ. ಸೊ ಅರ್ಜೆಂಟ್ಗೆ ಈ ಥರದ್ದೆಲ್ಲ ಇಟ್ಕೊಂಡಿರ್ತೀನಿ ಮನೇಲಿ. ನೋಡಿ, ನೋಡ್ತಾ ಇದ್ರೆ ನಿಮಗೆ ನೋಡಿದ್ರೆ ಗೊತ್ತಾಗ್ತಾ ಇದೆ, ಯಾವುದೇ ಕನಕ ಆಗಲಿ ಸೈಡಲ್ಲಿ ನಿಂತಿಲ್ಲ. ಒಬ್ಬಟ್ಟು ಫುಲ್ಲಾಗಿ ಹೂರ್ಣ ತುಂಬಿರುತ್ತೆ. ನಾನು ಮಾಡೋಂಥ ಒಬ್ಬಟ್ಟು ಯಾವುದೇ ಮಾಡಿದ್ರೂ ಕೂಡ ಒಂದು ಹದದಲ್ಲಿ ಕರೆಕ್ಟಾಗಿ ಕಲಿಸ್ಕೊಂಡಾಗ ಈ ರೀತಿಯಾಗಿ ಹೂರ್ಣ ಒಬ್ಬಟ್ಟು ಫುಲ್ಲಾಗಿ ಇರುತ್ತೆ. ಯಾವತ್ತೂ ಅಷ್ಟೇ, ಒಬ್ಬಟ್ಟು ಯಾವತ್ತೂ ಹೂರ್ಣ ಫುಲ್ಲಾಗಿರಬೇಕು, ಸಾಫ್ಟಾಗಿರಬೇಕು, ಹೂರ್ಣ ತುಂಬಿರಬೇಕು ಅದ್ರ ತುಂಬ. ಸೊ ಒಂದು ಕಡೆ ಕನಕ, ಒಂದು ಕಡೆ ಹೂರ್ಣ ಆದರೆ ತಿನ್ನೋದಕ್ಕೂ ಬೇಜಾರು. ತಿನ್ನೋಕೆ ಕೊಟ್ಟರೆ ಏನು ಮಾಡ್ತಾರೆ, ಸೈಡೆಲ್ಲ ಕಿತ್ತು ಬಿಸಾಕಿ ಮಧ್ಯದ ಮಾತ್ರ ತಿಂತಾರೆ. ಸೊ ತಟ್ಟಬೇಕಾದ್ರೇ ನಿಮಗೆ ಗೊತ್ತಾಗ್ತಾ ಇದೆ ಯಾವುದೇ ಸೈಡಲ್ಲಿ ಹೂರ್ಣ ನಿಂತಿಲ್ಲ. ಸೊ ಎಷ್ಟು ದೊಡ್ಡ ದೊಡ್ಡ ಒಬ್ಬಟ್ಟುಗಳನ್ನ ಮಾಡ್ಕೊಂಡಿದ್ದೀನಿ ನೋಡಿ. ಸೊ ಇದೇ ರೀತಿಯಾಗಿ ಎಲ್ಲ ಒಬ್ಬಟ್ಟುಗಳನ್ನೂ ತಟ್ಕೊಂಡು ಮಾಡಿಕೊಂಡೆ. ಸೊ ಶ್ರೀರಾಮನವಮಿಗೆ ಮಕ್ಕಳಿಗೆ ಹೋಳಿಗೆ ಮಾಡ್ದಂಗೆ ಆಯಿತು. ಜೊತೆಗೆ ಏನು ಅಂದರೆ ಈ ವರ್ಷ ಅಂತೂ ಭಾಳಷ್ಟು ಒಬ್ಬಟ್ಟುಗಳನ್ನೇ ಮಾಡಿಬಿಟ್ಟಿದ್ದೀನಿ. ಬೇಳೆ ಒಬ್ಬಟ್ಟು, ತೆಂಗಿನಕಾಯಿ ಒಬ್ಬಟ್ಟು. ಸೊ ಯುಗಾದಿಗೆ ಮಾಡಿದ್ದೀನಿ, ದೇವರಾಯನ ದುರ್ಗದ ಹಬ್ಬಕ್ಕೆ ಮಾಡಿದ್ದೀನಿ, ಅದ್ರ ಜೊತೆಗೆ ಈವನ್ ಶಿವರಾತ್ರಿಗೂ ಕೂಡ ನಾನು ಈ ಸಲ ಹೋಳಿಗೆನೇ ಮಾಡಿರೋ ಅಂಥದ್ದು. ಯಾಕೆಂದರೆ ಸುಜಿತ್ತು ಬಾಳೆ ಎಲೆ ಊಟ ಅಂತಿರ್ತಾನೆ ನೋಡಿ, ಅವನಿಗೋಸ್ಕರ ವೆರೈಟಿ ವೆರೈಟಿ ಒಬ್ಬಟ್ಟುಗಳನ್ನ ಮಾಡಿಕೊಡ್ತಾ ಇರೋ ಅಂಥದ್ದು. ಪೂಜೆ ಎಲ್ಲ ಮುಗಿಸಿ ನಾನು ಹೋಳಿಗೆಗಳನ್ನ ಮಾಡಿ ಮತ್ತೆ ಮನೆಯವ್ರಿಗೆ ಊಟ ಕೊಟ್ಟೆ. ಸೊ ರೋಹಿತ್ ಬಂದು ಸಂಜೆ ಊಟ ಮಾಡಿಕೊಂಡ. ಸೊ ನೋಡಿದ್ರಲ್ವ ಸ್ನೇಹಿತರೆ, ಹೋಳಿಗೆಗಳನ್ನ ಹೇಗೆ ಮಾಡಿಕೊಂಡೆ, ರಾಮನವಮಿ ಪೂಜೆ ಹೇಗಾಯಿತು ಎಲ್ಲನೂ ಕೂಡ ಇವತ್ತಿನ ಬ್ಲಾಗ್ನಲ್ಲಿ ತೋರಿಸಿದ್ದೀನಿ. ಸೊ ಹೋಳಿಗೆನ ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮುಖಾಂತರ ತಿಳಿಸೋದನ್ನು ಮರಿಬೇಡಿ. ಸೊ ಇವತ್ತಿನ ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವೀಡಿಯೋಸ್ ಇಷ್ಟ ಆದರೆ ವೀಡಿಯೋಗೊಂದು ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ. ಮುಂದಿನ ವೀಡಿಯೋಗಳಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.